ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮನುರಾಜ್ ಮಾತಾಡ್ತಾ ಇದ್ದೀನಿ. Welcome back to actor Manuraj YouTube channel. So ಇವತ್ತು ಈ ವ್ಲಾಗ್ ಮಾಡ್ತಾ ಇರೋದು ನಾನು ರೆಸ್ಟೋರೆಂಟ್ ಒಳಗಡೆನೆ ಮಾಡ್ತಾ ಇದ್ದೀನಿ. ಮೊನ್ನೆ ಒಂದು ಫಂಕ್ಷನ್ ಹೋದಾಗ ನನ್ನ ಫ್ರೆಂಡ್ಸ್ ಆಗಲಿ ಒಂದು ಸ್ವಲ್ಪ ಜನ ನನಗೆ ಗೇಲಿ ಮಾಡಿಬಿಟ್ರು, ಏನಿದು ಆಕ್ಟರ್ ಮನುರಾಜ್ ಅಂತ ಯೂಟ್ಯೂಬ್ ಚಾನಲ್ ಇಟ್ಕೊಂಡ್ಬಿಟ್ಟಿದ್ಯಾ, ಆ್ಯಂಡ್ ನೀನು ಏನು ಆ್ಯಕ್ಟಿಂಗ್ಗೆ ಸಪೋ ನಾನು ಆ್ಯಕ್ಚುಲಿ ಅಂದರೆ ಗೇಲಿ ಮಾಡಿಬಿಟ್ರು, ಏನು ಆ್ಯಕ್ಟ್ರ್ ಅಂತ ಇಟ್ಕೊಂಡಿದ್ಯಾ ಯೂಟ್ಯೂಬ್ ಚಾನಲ್ಗೆ, ಏನು ಫ್ಯೂಚರಲ್ಲಿ ಯಾವತ್ತಾದರೂ ಆ್ಯಕ್ಟ್ರ್ ಆಗ್ತೀಯಾ ಏನು ಎತ್ತ ಆ ಥರ ಎಲ್ಲ ಇದು ಮಾಡಿಬಿಟ್ರು. ಸೊ ನನಗೆ ಸ್ವಲ್ಪ ಹಾರ್ಟ್ ಆಗ್ಬಿಡ್ತು. ನಾನು ಯಾರ ಹತ್ರನೂ ಹೇಳ್ಕೊಂಡಿಲ್ಲ ನಾನು ಆ್ಯಕ್ಟ್ರ್ ಆಗಿದ್ದೀನಿ, ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತ. ನಮ್ಮಪ್ಪ ನನ್ನ ಒಂದು ಯಾವುದೋ ಕಾರ್ಪೊರೇಟ್ ಜಾಬ್ ಮಾಡಿ ನಮ್ಮನ್ನ ಬೆಳೆಸಿಲ್ಲ, ನಮ್ಮನ್ನೆಲ್ಲ ಕಸ ಗುಡಿಸಿ ನಮ್ಮಪ್ಪ ನಮ್ಮನ್ನ ಬೆಳೆಸಿರೋದು. ಸೊ ನಾವು ಪ್ರತಿಯೊಂದು ಏನೇ ಒಂದು ಮಾಡ್ಬೇಕಂದ್ರೂ ನನ್ನ ಎಕ್ಸ್ಪೀರಿಯನ್ಸ್, ನಾನು ಹೋಗಿ ಬಾವಿ ಒಳಗಡೆ ಬಿದ್ದಿನೇ, ಇದು ಬಾವಿ, ಇದು ಹಳ್ಳ, ಇದರಲ್ಲಿ ಜಾಸ್ತಿ ಹಳ್ಳ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗಿನೇ ಮುಂದೆ ಮುಂದೆ ಬರ್ತಾ ಇರೋದು. ಯಾಕಂದರೆ ನಮ್ಗೆ ಯಾರು ಗೈಡೆನ್ಸ್ ಮಾಡೋರೇ ಇಲ್ಲ, ಯಾವುದು ತಪ್ಪು ಯಾವುದು ಸರಿ, ಯಾವುದು ಹಿಂಗೆ ಮಾಡಬೇಕು ಏನು ಇದು ಮಾಡಬೇಕಂತ ಯಾರು ಇದುವರೆಗೂ ಹೇಳ್ಕೊಟ್ಟಿಲ್ಲ. ಸೊ ಹಾಗಾಗಿ ನಾನು ಅವ್ರಿಗೆಲ್ಲ ಕ್ಲಾರಿಫೈ ಮಾಡೋದು, ಅವ್ರು ಮಾಡಿದ್ದು ತಪ್ಪು ಅಂತಲ್ಲ, ನಾನು ಅಷ್ಟೇ ಈಗ ನಾನು ತುಂಬ ಮಾತಾಡ್ತೀನಿ, ಯಾರನ್ನ ಕರ್ಕೊಂಡು ಹಿಂಗೆ ಮಾತಾಡ್ಬೇಕಾದ್ರೆ ಗೇಲಿ ಮಾಡ್ಬೇಕಾದ್ರೆ ಏನಂದರೆ ಅದು ಮಾತಾಡ್ಬಿಡ್ತೀನಿ, ಅವರು ಅದೇ ಥರನೇ ಮಾತಾಡಿದ್ದಾರೆ. ಸೊ ಅವ್ರಿಗೆಲ್ಲ ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಸ್ವಲ್ಪ ಜನ ನನ್ನ ಕಂಡ್ರೆ ಉರ್ಕೊಂಡವ್ರು ತುಂಬ ಜಾಸ್ತಿ ಜನ ಇದ್ದಾರೆ, ಅವರಂತೂ ಅದೇ ಕೆಲಸದಲ್ಲಿ ನನ್ನ ಬಗ್ಗೆ ಮಾತಾಡ್ತಾ ಇರ್ತಾರೆ. ಸೊ ಅವ್ರಿಗೆಲ್ಲರಿಗೂ ಸೇರಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಾನು ಆ್ಯಕ್ಟರೇ, ನಾನು ಏನು ಮಾಡಿಲ್ಲ ಅಂತಲ್ಲ, ನಾನು ತುಂಬ ಆಡಿಷನ್ಸ್ ಅಟೆಂಡ್ ಮಾಡಿದ್ದೀನಿ. ಆ್ಯಂಡ್ ಎಲ್ಲ ಹೊಸ ಹೊಸ್ದಾಗಿ ಮಾಡ್ತಾರೋ ಫಿಲಮ್ಗಳಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗಿದ್ದೀನಿ. ಆ್ಯಂಡ್ ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ಗಳು ಮಾಡಿದ್ದೀನಿ. ಮೂರು ಲಾಸ್ಟ್ ಅಂದರೆ ಒಂದು ತ್ರೀ ಇಯರ್ಸ್ ಮುಂಚೆ ನಾನು ಅಂದರೆ ತ್ರೀ ಇಯರ್ಸಲ್ಲಿ ಒಂದು ಮೂರು ಮೂವಿನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಒಂದು ಎರಡು ಫಿಲಮ್ ರಿಲೀಸ್ ಆಗಿದೆ, ಒಂದು ಫಿಲಮ್ ನಾನೇ ನೋಡಿಲ್ಲ. ಆ್ಯಂಡ್ ಇನ್ನೊಂದು ಫಿಲಮಲ್ಲಿ ಕಂಪ್ಲೀಟಾಗಿ ನಾನೇ ಆ್ಯಕ್ಟ್ ಮಾಡ್ಕೊಂಡು ಸ್ಕೂಲ್ ಮೂವಿನಲ್ಲಿ ಆ್ಯಕ್ಟ್ ಮಾಡ್ಬಿಟ್ಟು ಬಂದಿದ್ದೀನಿ. ಇನ್ನೊಂದು ಮೂವಿ ಸ್ಟಾಪ್ ಆಗಿದೆ. ಆ್ಯಂಡ್ ಈಗ ಅದಕ್ಕಿಂತ ಮುಂಚೆ ನಾನು ಒಂದು ಶಾರ್ಟ್ ಫಿಲಮ್ ಮಾಡಿದ್ದೀನಿ, ಎರಡು ಶಾರ್ಟ್ ಫಿಲಮು ಮತ್ತು ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೀನಿ. ಆ್ಯಂಡ್ ಆಲ್ಬಮ್ ಸಾಂಗ್ನ ಮತ್ತೆ ಅದು ಯೂಟ್ಯೂಬ್ ಚಾನಲ್ ಹೋಯ್ತು ಅಂದ್ಬಿಟ್ಟು ಮತ್ತೆ ರೀ ರಿಲೀಸ್ ಫೆಬ್ರವರಿ ಫೋರ್ಟೀನ್ತ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮಜಾ ಭಾರತ ಸೆಟ್ ಒಳಗಡೆ ಹೋಗಿದ್ದೀನಿ, ಹೋಗಿ ರಿವ್ಯೂ ಮಾಡ್ಬಿಟ್ಟು ಬಂದಿದ್ದೀನಿ. ಸ್ಟೇಜ್ ಮೇಲೆ ಕುತ್ಕೊಂಡು ರಚಿತಾ ರಾಮ್ ಅವರಾಗಿರ್ಬೋದು, ಗುರುಕಿರಣ್ ಸರ್ ಆಗಿರ್ಬೋದು, ಇನ್ನೂ ಸ್ವಲ್ಪ ಜನ ಹತ್ರ ಮಾತಾಡ್ಕೊಂಡು ಬಂದಿದ್ದೀನಿ. ಆ್ಯಂಡ್ ವಿತ್ ಪ್ರೂಫ್ ನನ್ನ ಹತ್ರ ಫೋಟೋಸ್ ಕೂಡ ಇದೆ. ಆ್ಯಂಡ್ ಆ ಕ್ಲಿಪ್ಪು ಟಿ ವಿನಲ್ಲಿ ಕೂಡ ಬಂದಿದೆ. ಅದಾದ ಅದು ನಮ್ಮ ರೇಖಾದಾಸ್ ಮ್ಯಾಮ್, ನಾನು ಅವ್ರ ಸ್ಟೂಡೆಂಟ್ ರೇಖಾದಾಸ್ ಮ್ಯಾಮು ಮತ್ತು ಸರಿಗಮ ವಿಜಯ್ ಸರ್ ರೀಸೆಂಟಾಗಿ ತೀರೋದ್ರು, ಅವ್ರ ಸ್ಟೂಡೆಂಟ್ ನಾನು, ಹಾಗಾಗಿ ಅದೆಲ್ಲ ಮಾಡ್ಕೊಂಡಿದ್ದೀನಿ. ಈ ಈ ಒಂದು ಇದ್ರೊಳಗಡೆ ಈ ಜನ್ರೇಷನ್ ಆಗಲಿ, ಈ ಮನೆ, ಈ ನಮ್ಮ ಸರೌಂಡಿಂಗು, ಈ ಈ ಸೊಸೈಟಿ ಒಳಗಡೆ ಏನು ಮಾಡ್ದಿರೋ ಅವ್ರ ಮಕ್ಕಳೇನೋ ಚಿಕ್ಕದ ಒಂದು ಒಂದೇ ಒಂದು ಯಾವುದೋ ಇದ್ರೊಳಗಡೆ ಹೋಗ್ಬಿಟ್ಟು ಒಂದು ಕಪ್ ಗೆದ್ಕೊಂಡು ಬಂದಿದ ತಕ್ಷಣ ಊರೆಲ್ಲ ಹೇಳ್ಕೊಂಡು ಬಂದ್ಬಿಡ್ತಾರೆ, ನನ್ನ ಮಗ ಹಂಗೆ ಮಾಡ್ಬಿಟ್ಟ, ಹಿಂಗೆ ಮಾಡ್ಬಿಟ್ಟ, ಅದು ಮಾಡ್ಬಿಟ್ಟ, ಇದು ಮಾಡ್ಬಿಟ್ಟ. ಪಾಪ ನಮ್ಮ ತಂದೆ ತಾಯಿ ಎಷ್ಟು ಮುಗಿದ್ರು ಅಂದರೆ, ನಾನು ಇದುವರೆಗೂ ಎಷ್ಟೊಂದೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಹೀರೋ ಆಗ್ಬಿಟ್ಟು ಅಲ್ಲ ಸಾರಿ, ನಾನು ಒಂದು ಆ್ಯಕ್ಟ್ರ್ ಆಗ್ಬಿಟ್ಟು ಒಂದು ಸಿನಿಮಾ ಮಾಡ್ಬಿಟ್ಟು ರಿಲೀಸ್ ಆಗೈತೆ, ಥಿಯೇಟ್ರ್ ಒಳಗಡೆ ಮಮ್ಮಿ ಹೋಗ್ಬಿಟ್ಟು ನೋಡ್ಕೊಂಬತ್ತೀನಿ ಫಿಲಮ್ ರಿಲೀಸ್ ಆಗೈತೆ ಅಂದರೆ ಸರಿಯಪ್ಪ ಹೋಗ್ಬಿಟ್ಟು ನೋಡ್ಕೊಂಬಾ. ಅವ್ರಿಗೆ ಇನ್ನೊಬ್ರ ಹತ್ರ ಹೇಳ್ಕೊಳ್ಬೇಕು ಅಂತ ಕೂಡ ಅಷ್ಟು ಕೂಡ ನನ್ನ ಮಗ ಇಷ್ಟು ಮಾಡಿದ್ದಾನೆ ಅನ್ನೋ ಒಂದು ಇದು ಕೂಡ ಅವ್ರಿಗೆ ಅರ್ಥ ಆಗಲ್ಲ. ಆ ರೇಂಜಿಗೆ ಮುಗಿದ್ರು ನಮ್ಮ ಅಪ್ಪ ಅಮ್ಮ. ಸೊ ನಾನೊಬ್ಬನೇ ಹೋಗ್ಬಿಟ್ಟು ನೋಡ್ಕೊಂಡು ಬಂದಿದ್ದೀನಿ. ಯಾಕಂದರೆ ನಾನೇನು ಅಷ್ಟು ದೊಡ್ಡ ನನ್ಗೆ ನನ್ನ ಪ್ರಕಾರ ನಾನು ಮಾಡಿರೋದು ಅದು ಸಾಧನೆನೇ ಅಲ್ಲ, ಅದೊಂಥರ ಒಂದು ಚಿಕ್ಕದು ಇದ್ರ ಥರ.
ಸೊ ಹೀಗೆ ಮೂವಿ ಮಾಡಬೇಕು ಅಂತ ಹೋದಾಗ ನನ್ನ ನನಗೆ ಯಾವುದ್ರಲ್ಲೂ ಯಾರು ನನ್ನ ಫೈನಾನ್ಷಿಯಲಿ ಯಾರೂ ಸಪೋರ್ಟ್ ಇಲ್ಲ. ನನ್ನ ನನ್ನ ಒಂದೇ ಒಂದು ಒಂದು ಬೆಸ್ಟ್ ಇದೇನಂದರೆ ನಮ್ಮ ಅಣ್ಣ ನಮ್ಮ ಮನೆ ನೋಡ್ಕೊತಾ ಇದ್ದಾನೆ. ನಮ್ಗೆ ಏನೇನು ಬೇಕೋ ಪ್ರತಿಯೊಂದು ಇದ್ರೊಳಗಡೆನೂ ನನ್ನ ಜಾಸ್ತಿ ಕಷ್ಟ ಅಂತ ಕೆಳಗಡೆ ಬಿದ್ದೋದ್ರೆ ನಮ್ಮ ಅಣ್ಣ ಒಂದು ದೊಡ್ಡ ಮಟ್ಟದೊಳಗಡೆ ನಮ್ಮ ಅಣ್ಣ ಬಂದರೆ ಒಂದು ಒಂದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಕೆಳ ಕೆಳಗಡೆ ಮಟ್ಟದೊಳಗಡೆ ಸಪೋರ್ಟ್ ಮಾಡೋದಕ್ಕೆ ನನ್ನ ತಮ್ಮ ಇದ್ದಾನೆ. ಪ್ರತಿಯೊಂದು ಇವಾಗವರೆಗೂ ನಾನು ಏನೇಂತ ಏನೇನೋ ಮಾಡೋಕ್ಕೋಗಿ ಒಂದು ಎಕ್ಸ್ಪೆರಿಮೆಂಟ್ಸ್ ಮಾಡೋಕ್ಕೋಗಿ ಏನೋ ಮಾಡೋಕ್ಕೋಗಿ ಎಲ್ಲ ಕೆಳಗಡೆ ಬಿದ್ದಾಗೂ ನನ್ನ ತಮ್ಮ ಸೋಮ ಅಂತ ಅವನ ಹೆಸರು ಹೇಳೇಬೇಕು. ನನ್ನ ತಮ್ಮ ಸೋಮಶೇಖರು ಮತ್ತು ನಮ್ಮ ಅಣ್ಣ ಅನುರಾಜು ಅವರಿಬ್ಬರೇ ನನ್ನ ಅಟ್ಲೀಸ್ಟ್ ಒಂದು ಇದ್ರೊಳಗಡೆ ಎತ್ತೋ ಪ್ರಯತ್ನ ಒಂದು ಸ್ವಲ್ಪ ಯಾರಿಗೂ ಗೊತ್ತಿಲ್ದಿರ ನನ್ನ ಕಷ್ಟದ ನನ್ನ ಒಂದು ಇದ್ರೊಳಗಡೆ ಫೈನಾನ್ಷಿಯಲಿ ಸಾಲಗಳನ್ನ ಅವ್ರು ತೀರಿಸಿದ್ದಾರೆ. ಸೊ ಹಾಗಾಗಿ ಬಿಟ್ಟರೆ ಮೂವಿಗಂತ ಯಾರು ನನಗೆ ಯಾರು ಸಪೋರ್ಟ್ ಮಾಡ್ತಾಯಿಲ್ಲ. ಪ್ರತಿಯೊಂದು ಇದ್ರೊಳಗಡೆನೂ ನನ್ನದೇ ಎಕ್ಸ್ಪೀರಿಯೆನ್ಸು. ಏನು ಗೊತ್ತಾ, ಈಗ ಬೇರೆ ಕಡೆಯಿಂದ ಬಂದ್ಬಿಟ್ಟು ನಾವೆಲ್ಲ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿರೋರು ಆಯಿತಾ. ಬೇರೆ ಕಡೆ ಇರೋರಾದರೆ ಸೊ ಎಲ್ಲ ಬಿಟ್ಬಿಟ್ಟು ಮನೆ ಮಠ ಎಲ್ಲ ಬಿಟ್ಬಿಟ್ಟು ಸಿನಿಮಾ ಮಾಡಬೇಕು ಹಂಗೆ ಹಿಂಗೆ ಅಂದ್ಬಿಟ್ಟು ಡೈರೆಕ್ಟಾಗಿ ಇದಕ್ಕೆ ಹೋಗ್ಬಿಡ್ಬೋದು. ಏನೋ ಬೆಂಗ್ಳೂರಿಗೆ ಬಂದ್ಬಿಟ್ಟು ಎಲ್ಲಿ ಬೇಕೋ ಎಲ್ಲ ಬಿಟ್ಬಿಟ್ಟು ಅದ್ರೊಳಗಡೆನೇ ಹೋಗ್ಬೋದು. ಆದರೆ ಈ ಮಿಡ್ಲ್ ಕ್ಲಾಸು ಯಾವುದೋ ಸಪೋರ್ಟ್ ಇಲ್ದಿರ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿರೋರಿಗೆ ನಾವು ಇಲ್ಲೇ ಇರ್ತೀರಲ್ಲ, ನಮಗೆ ಬೇರೆ ಕಡೆ ಹೋಗಿ ಅವಶ್ಯಕತೆ ಇಲ್ಲ. ಬೆಂಗಳೂರು ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಮನೆ ಮಾಡಿ ಇಲ್ಲಿ ಮಾಡೋ ಅಂತ ಅವಶ್ಯಕತೆ ಇರಲ್ಲ. ಇಲ್ಲೇ ಮನೇಲಿದ್ದು ಆ ತೊಂದರೆ ಈ ತೊಂದರೆ ಎಲ್ಲ ನೋಡಿಕೊಂಡು ಇದು ಮಾಡೋದಕ್ಕೆ ಅದರೊಳಗಡೆ ಮೂವಿ ಆಡಿಷನ್ಸು ಅಟೆಂಡ್ ಮಾಡೋ ಅಲ್ಲೋಗು ಇಲ್ಲೋಗು ಅನ್ನೋದ್ರೊಳಗಡೆ ನಮ್ಗೆ ಯಾರು ಪ್ರಾಪರ್ ಗೈಡೆನ್ಸ್ ಇಲ್ದಿರ ಇದೊಂದು ತೊಂದರೆ ಆಗ್ಬಿಟ್ಟಿದೆ ಬೆಂಗಳೂರು ಹುಡುಗರಿಗೆ. ನಾವು ಬೇರೆ ಕಡೆಯವರು ಆದರೆ ಎಲ್ಲ ಬಿಟ್ಬಿಟ್ಟು ಅಲ್ಲೇ ಹೋಗ್ಬಿಡ್ತಾರೆ. ಬಟ್ ನಾವು ಇಲ್ಲೇ ಇದ್ದು ಮಾಡೋಕೆ ಹೋದಾಗ ಮನೆ ಇರ್ತೈತೆ, ಮತ್ತು ಮತ್ತೊಂದು ಕಲಿಬೇಕು, ಇನ್ನೊಂದು ಯಾವುದೋ ಫೈನಾನ್ಷಿಯಲಿ ಸಪೋರ್ಟ್ ಇರಲ್ಲ. ಆ ಕಾರಣಗಳಿಂದ ನಮಗೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ನಾನು ಒಂದು ಟೀಮ್ ಮಾಡಿಕೊಂಡು ಮೂವಿ ಮಾಡೋಣ ಅಂತ ಹೋಗಿ ಎರಡು ಸಲ ನಾನು ಒಂದು ಏನೇನೋ ಮಾಡೋಕೆ ಹೋಗಿ ಫ್ರೆಂಡ್ಸ್ ಮಾತನ್ನ, ಯಾಕಂದರೆ ನಮ್ಗೆ ಗೊತ್ತಿರಲ್ಲ, ಯಾರಾದರೂ ಏನಾದರೂ ಹೇಳಿದ್ರೆ ನಾವು ಇನ್ಫ್ಲೂಯೆನ್ಸ್ ಆಗಿಬಿಡ್ತೀರಿ. ನಾನು ಹೋಗೋದು, ಸೊ ಅವ್ರು ಇವ್ರ ಮಾತು ಕೇಳೋದು, ಸ್ವಲ್ಪ ದುಡ್ಡುಗಳು ಅರೇಂಜ್ ಮಾಡೋದು, ಮತ್ತೆ ಎಲ್ಲ ಲಾಸ್ ಮಾಡ್ಕೊಳೋದು, ಮತ್ತೆ ಒಂದು ವರ್ಷ ಕಷ್ಟ ಬಿದ್ದು ದುಡಿಯೋದು, ಆ ಸಾಲ ತೀರ್ಸೋದು, ಮತ್ತೆ ಇನ್ನೊಂದೇನೋ ಮಾಡ್ಕೊಂಡು ಎಲ್ಲ ನೆಟ್ಟಿಗಾಯಿತು ಅನ್ನೋ ಟೈಮ್ ಒಳಗಡೆ ಮತ್ತೆ ಯಾವುದ್ರೊಳಗಡೆ ಸ್ಕ್ಯಾಮ್ ಅಂತ ಇಂಥ ಇದ್ರೊಳಗಡೆ ಸಿಕ್ಕಾಕೊಂಡ್ಬಿಟ್ಟು ಮತ್ತೆ ದುಡ್ಡು ಇದೇ ಥರ ಆಗ್ತಾಯಿದೆ. ನಾವೆಲ್ಲ ಒಳ್ಳೇದು ಮಾಡ್ಬೇಕಂತಲೇ ಹೋಗ್ತೀನಿ, ನಮ್ಮ ಟೈಮ್ ಸರಿ ಇರಲ್ಲ, ಏನು ಮಾಡೋದು, ನಾವು ಏನು ಮಾಡೋಕೆ ಹೋದ್ರೂ ಪ್ರಾಬ್ಲಮ್ಸ್ ಆ ಥರ ಆಗ್ತೈತೆ. ಹಾಗಾಗಿ ಸ್ವಲ್ಪ ನನ್ನ ನನ್ನ ಒಂದು ಗ್ರೋತ್ ಏನೈತೋ ಅದು ಸ್ವಲ್ಪ ಕಡಿಮೆ ಆಗಿದೆ. ಆಲ್ರೆಡಿ ಈಗ ರೆಸ್ಟೋರೆಂಟ್ ಓಪನ್ ಮಾಡಿದ್ದೀರಿ, ಈಗ ನಮ್ಮ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗಡೆ ನಮ್ಮ ಟೈಮ್ ಕೂಡ ಚೆನ್ನಾಗಿದೆ, ಎಲ್ಲ ಪಾಸಿಟಿವ್ ಆಗಿ ಆಗ್ತಾಯಿದೆ. ನನಗೆ ಇನ್ನೊಂದು ಏನು ಪ್ರಾಬ್ಲಮ್ ಅಂದರೆ, ಎಲ್ಲರೂ ಬಂದು ಹೇಳ್ತಾರೆ ನನ್ನ ಕಷ್ಟ ಹಿಂಗೆ, ನನ್ನ ಕಷ್ಟ ಹಿಂಗೆ, ನನ್ನ ಕ ನನ್ನ ಕಷ್ಟ ನಾನು ಯಾರಿಗೆ ಹೇಳ್ಕೊಂಡ್ಲಿ. ನಾನು ಕಂಪ್ಲೀಟಾಗಿ two thousand twenty four December ಒಳಗಡೆ ಕಂಪ್ಲೀಟಾಗಿ ಎಲ್ಲ ಕಡೆಯಿಂದ ಲಾಕ್ ಆಗಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ನನ್ನ ಕಷ್ಟ ನಾನು ಯಾರಿಗೆ ಹೇಳ್ಕೊಂಡ್ಲಿ. ಸೊ ಇದು ಪರಿಸ್ಥಿತಿ. ಹಾಗಾಗಿನೇ ನಾನು ಏನು ಮಾಡೋಕ್ಕಾಗಿಲ್ಲ. Actually two thousand twenty four ಒಳಗಡೆ ನಾನು ಮೂವಿ ಮಾಡಿ ರಿಲೀಸ್ ಮಾಡಬೇಕಾಗಿತ್ತು. ಈಗ ಯಾರ್ಯಾರು ಕೇಳ್ತಿದ್ರೋ ನನ್ನ ನನಗೆ ನಿನ್ನೆ ಮೊನ್ನೆಯಿಂದ ನಿದ್ದೆನೇ ಇಲ್ಲ.
ಸೊ ಹಾಗಾಗಿ ನಾ ಇನ್ನೊಂದು ಏನಂದರೆ, ಎಲ್ಲರೂ ಅಷ್ಟೇ ಈ ಫ್ರೆಂಡ್ಸು ಅವರು ಇವರೆಲ್ಲ ಫ್ಯಾಮಿಲಿಗೆ ನಾನು ಅಷ್ಟೊಂದು ನಾನು ಹೋಗ್ತಾ ಇಲ್ಲ. ಅದಕ್ಕೂ ಒಂದು ಸ್ವಲ್ಪ ರೀಸನ್ ಇದೆ. ಎಲ್ಲರೂ ಅಷ್ಟೇ ಮನು ಬರಲಿ ಮನು ಬರಲಿ ಅಂತ ಹೇಳ್ತಾರೆ. ಏನಕ್ಕಂದರೆ ಮನು ಬರಲಿ, ಕ್ಯಾಮ್ರಾ ಕ್ಯಾಮ್ರಾ ಆಯ್ತಾ ಫೋಟೋ ಹಿಡೀಲಿ, ಮನು ಬರಲಿ, ಇನ್ನೊಂದು ಅವನಿಂದ ಇನ್ನೇನು ಆಗ್ತೈತೆ ಅನ್ನೋ ಲೆಕ್ಕಕ್ಕೆ ನನ್ನ ನೋಡ್ಕೊಂಡ್ಬಿಟ್ರು. ಸೊ ಹಂಗಾಗಿ ಎಲ್ಲರ ಹತ್ರನೂ ನಾನು ಕಂಪ್ಲೀಟಾಗಿ ಸೈಲೆಂಟ್ ಆಗಿಬಿಟ್ಟು, ಅಂದರೆ ಯಾವುದೇ ಫಂಕ್ಷನ್ಗಳು ಅಟೆಂಡ್ ಮಾಡೋದು ಸೈಲೆಂಟ್ ಇದು ಮಾಡಿಬಿಟ್ಟಿದ್ದೀನಿ. ಸೊ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗಡೆ ಮೊನ್ನೆ ಹೇಳ್ದಾಗಿಂದ ನಾನು ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಮಾಡಿಲ್ಲ. ಸೊ ಎಲ್ಲರಿಗೂ ಓಪನ್ ಆಗಿ ಹೇಳ್ತಾ ಇದ್ದೀನಿ, ವಿತಿನ್ ಸಿಕ್ಸ್ ಮಂತ್ಸ್ ಒಳಗಡೆ ನಾನೇ ಹೀರೋ ಆಗ್ಬಿಟ್ಟು ಒಂದು ಪ್ರಾಜೆಕ್ಟ್ ಐತೆ. ನಾವು ಆಲ್ರೆಡಿ ಒಂದು ಐದಾರು ಸ್ಕ್ರಿಪ್ಟ್ ನಾವೇ ಸ್ವಂತವಾಗಿ, ನಾನು ನಮ್ಮ ಡೈರೆಕ್ಟ್ರು ಗೌರವ್ ಸರ್ ಅಂತ ನಾವಿಬ್ಬರು ಕುತ್ಕೊಂಡು ಬರ್ದು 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 ಯಾವುದೇ ಒಂದು ಪ್ರೊಡ್ಯೂಸರ್ಗಳು ಸಿಗ್ದಿರ, ಯಾವುದೇ ಒಂದು ಸಪೋರ್ಟ್ ಇಲ್ದಿರ ಎಲ್ಲ ಸ್ಟಾಪ್ ಮಾಡಿ ಇಕ್ಕಿದ್ರೆ. ಸೊ ಈಗ ಫೈನಲಿ ಚಾಲೆಂಜು ಎರಡು ಟಾಸ್ಕ್ ಸಕ್ಸಸ್ಫುಲ್ಲಿ ಮಾಡಿದ್ದೀನಿ ನಾನು ಚಾಲೆಂಜಲ್ಲಿ. ಬಟ್ ಈ ಚಾಲೆಂಜ್ ಬಂದ್ಬಿಟ್ಟು ನಾನು ವಿತಿನ್ ಸಿಕ್ಸ್ ಮಂತ್ಸ್ ಒಳಗಡೆ ನಾ ಹೀರೋ ಆಗ್ಬಿಟ್ಟು ನಾನು ಒಂದು ಮೂವಿ ಮಾಡಿ ರಿಲೀಸ್ ಮಾಡ್ತೀನಿ. ಇದು ನನ್ನ ಚಾಲೆಂಜ್, ಓಪನ್ ಚಾಲೆಂಜ್. ಎಲ್ಲರೂ ನೋಡ್ತಾ ಇರೋ, ಯಾರ್ಯಾರು ಕೇಳಿಸ್ಕೊತಾ ಇದ್ರು ಅವರೆಲ್ಲ ನೋಡ್ಕೊಂಬಿಡಿ ನಾನು ಆ್ಯಕ್ಟ್ರ್ ಅಂತ ಏನಕ್ಕೆ ಹಾಕ್ಕೊಂಡಿದ್ದೀನಿ, ಏನಕ್ಕೆ ಇದು ಮಾಡಿದ್ದೀನಿ ಅಂತ. ಸೊ ಅದು ಆಲ್ರೆಡಿ ಮೂರು ದಿನದಿಂದನೇ ಸ್ಟಾರ್ಟ್ ಆಗ್ತಾ ಇದೆ, ಸ್ಟಾರ್ಟ್ ಆಗಿದೆ. ಆ್ಯಂಡ್ ವಾರಕ್ಕೆ ಒಂದ್ಸಲ ನಾನು ಯೂಟ್ಯೂಬ್ ಒಳಗಡೆ ಫುಲ್ ವೀಡಿಯೋ ಲೈವ್ ನಮ್ಮ ಡೈರೆಕ್ಟರ್ ಜೊತೆನೇ ಬಂದು ಮಾತಾಡಿ ಏನೇನು ಎಲ್ಲಿ ಎಷ್ಟು ಪ್ರೋಗ್ರೆಸ್ ಆಗಿದೆ, ಏನೇನಾಗಿದೆ ಅದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀನಿ, ಹೇಳ್ತೀನಿ ನಿಮ್ಗೆ ಅಪ್ಡೇಟ್ಸು ಕೊಡ್ತಾ ಇರ್ತೀನಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಒಳಗಡೆ ಒನ್ ಮಿನಿಟ್ ವೀಡಿಯೋ ಡೈಲಿ ಹಾಕ್ತಾ ಇರ್ತೀನಿ ನೋಡಿ. ಆ್ಯಂಡ್ ಯಾರ್ಯಾರು ನೋಡ್ತಾ ಇದ್ರು ಅವರೆಲ್ಲ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇದು ನನ್ನ ಕಷ್ಟ, ನಾನು ಯಾವತ್ತೂ ಹೇಳ್ಕೊಂಡ್ಕೊಡ್ದು ಹೇಳ್ಕೊಂಡ್ಕೊಡ್ದು ಅನ್ಕೊತಾ ಇದ್ದೆ. ಬಟ್ ಇವತ್ತು ನನ್ನ ಮೊನ್ನೆ ಎಲ್ಲ ನಿದ್ದೆ ಇಲ್ಲ, ನಿನ್ನೆ ಹೇಳ್ಬೇಕು ಅನ್ಕೊಂಡೆ. ಬಟ್ ನಮ್ಮ ಡೈರೆಕ್ಟ್ರು ಅವರು ಇವರು ಎಲ್ಲ ಬೇಡ ಅಂದರು, ನನ್ನ ಮನಸ್ಸು ಕೇಳಿಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಹೇಳ್ಕೊತಾ ಇದ್ದೀನಿ. Thank you for watching actor Manuraj YouTube channel. Bye.